ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕ್ರೀಕೇಟ್ ಆಡಲು ಹೋಗಿ ಸಿಡಿಲಿಗೆ ಬಲಿಯಾದ ವಿದ್ಯಾರ್ಥಿ. ಕ್ರೈಮ್ ಕೇಂದ್ರ ಶಿರಸಿಯಲ್ಲಿ ಮತ್ತೆ ಶುರುವಾದ ಗೋಗಳ್ಳರ ಕಾಟ. ಮಾರಿಗದ್ದೆಯಲ್ಲಿ ಹರಿದು ಬಂದ ನೀರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ಶಾಸಕ ಭೀಮಣ್ಣ ನಾಯ್ಕ್. ಅಪಾಯದ ಮುನ್ಸೂಚನೆ ನೀಡುತ್ತಿರುವ ಸರಕುಳಿ ರಸ್ತೆ ಸರಿಪಡಿಸಲು ಪ್ರಯಾಣಿಕರ ಆಗ್ರಹ. ಮೇ ಹದಿನಾಲ್ಕರಂದು ಸುರಿದ ಮಳೆಗೆ ನಿರ್ನಳ್ಳಿಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗೂ ಅಧಿಕ ಹಾನಿ. ಮತ್ತು ಸತ್ಯಂ ಅಕಾಡೆಮಿಯಲ್ಲಿ ಯಶಸ್ವಿಯಾಗಿ ಜರುಗಿದ ಪಾಲಕರ ಸಭೆ. ಸಿರ್ಸಿ ತಾಲೂಕಿನ ಬನವಾಸಿಯಲ್ಲಿ ಸಿಡಿಲು ಹೊಡೆದು ವಿದ್ಯಾರ್ಥಿ ಮೃತಪಟ್ಟ ಘಟನೆ ಶನಿವಾರ ಸಂಜೆ ನಡೆದಿದೆ. ಸಾಜಿದ್ ಅಸ್ಫಾಕ್ ಅಲಿ ಶೇಖ್ ಮೃತಪಟ್ಟ ವಿದ್ಯಾರ್ಥಿಯಾಗಿದ್ದಾನೆ. ಬನವಾಸಿ ಕದಂಬ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಆಡುವ ಸಂದರ್ಭದಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಸಿಡಿಲಿಗೆ ಗಾಯಗೊಂಡ ವಿದ್ಯಾರ್ಥಿಯನ್ನು ಕೂಡಲೇ ಆಸ್ಪತ್ರೆಗೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ತಹಶೀಲ್ದಾರ್ ಪಿರ್ಜಾದೆ ಮತ್ತು ಕಂದಾಯಾಧಿಕಾರಿ ಮಂಜುಳಾ ನಾಯ್ಕ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕ್ರೈಮ್ ಕೇಂದ್ರ ಸಿರ್ಸಿ. ಈ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಒಂಟಿ ಮನೆಗಳಿರುವುದರಿಂದ ಕಳ್ಳತನ, ಕೊಲೆ, ಸುಲಿಗೆ ನಡೆಯುತ್ತಿದ್ದರೆ ನಗರ ಭಾಗದಲ್ಲಿಯೂ ಕೂಡ ರಾತ್ರಿಯಾದರೆ ಸಾಕು ಮನೆಗಳ್ಳತನ, ಸೆಟ್ರೆಸ್ ಒಡೆದು ಅಂಗಡಿ ಕಳ್ಳತನ ನಡೆಯುತ್ತಲೇ ಇರುತ್ತದೆ. ಇತ್ತೀಚೆಗಂತೂ ಈ ರೀತಿಯ ಕಳ್ಳತನದ ಸಂಖ್ಯೆ ದ್ವಿಗುಣಗೊಳ್ಳುತ್ತಿದೆ. ಇವೆಲ್ಲದರ ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಮತ್ತೊಂದು ನೀಚ ಕೃತ್ಯ ಶಿರಸಿಯಲ್ಲಿ ನಡೆಯುತ್ತಿರುವುದು ಹಿಂದೂಗಳ ಜಂಗಾಬಲವನ್ನೇ ಅಡಗುವಂತೆ ಮಾಡಿದೆ. ಅದೇನೆಂದರೆ ಹಿಂದೂಗಳ ಆರಾಧ್ಯ ದೇವತೆ ಗೋಮಾತೆ ಗೋಗಳ್ಳರ ಪಾಲಾಗುತ್ತಿರುವುದು. ಈ ಹೀನ ಕೃತ್ಯ ಸಿರಸಿಯಲ್ಲಿ ನಡೆಯುತ್ತಿದ್ದರೂ ಪೊಲೀಸರು ಇದುವರೆಗೂ ಯಾರನ್ನು ಬಂಧಿಸಿ ಕಾನೂನಿನ ಶಿಕ್ಷೆಗೆ ಒಳಪಡಿಸದಿರುವುದು ಸಾರ್ವಜನಿಕರಲ್ಲಿ ಆಶ್ಚರ್ಯಕ್ಕೆ ಕಾರಣವಾಗಿದೆ. ನಗರದಲ್ಲಿ ಬಿಡಾಡಿ ದನಗಳ ಸಂಖ್ಯೆ ಹೆಚ್ಚಾಗಿದೆ. ಈ ದನಗಳು ಹಗಲು ಹೊತ್ತು ಎಲ್ಲಾದರೂ ಮೇಯ್ದು ರಾತ್ರಿಯಾದ ಮೇಲೆ ಕೆಲವೊಂದು ಸರ್ಕಲ್ಗಳಲ್ಲಿ ಕುಳಿತು ಬಿಡುತ್ತವೆ. ಸಾಮಾನ್ಯವಾಗಿ ನಗರದಲ್ಲಿ ಹಳೆ ಮತ್ತು ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣ, ಶಿವಾಜಿ ಚೌಕ್, ನೀಲಿಕಣಿ, ಅಶ್ವಿನಿ ಸರ್ಕಲ್, ಮರಾಠಿಕೊಪ್ಪ, ಗಾಂಧಿನಗರ ಹೀಗೆ ಅನೇಕ ಕಡೆಗಳಲ್ಲಿ ರಾತ್ರಿಯಾದಂತೆ ಟ್ರಾಫಿಕ್ ಪೊಲೀಸರಂತೆ ಬಿಡಾಡಿ ದನಗಳು ನಿಂತಿರುವುದನ್ನು ಕಾಣುತ್ತೇವೆ. ಇದರ ಪ್ರಯೋಜನ ಪಡೆಯುತ್ತಿರುವ ಗೋಗಳ್ಳರು ಗೋವನ್ನು ಕದ್ದೊಯ್ದು ಕಸಾಯಿಖಾನೆ ಇಲ್ಲವೇ ಮತ್ತೆಲ್ಲಿಗೋ ಸಾಗಿಸಿ ಹಣ ಮಾಡುತ್ತಿದ್ದಾರೆ. ಗೋಗಳ್ಳರು ಗೋವುಗಳನ್ನು ಕಳ್ಳತನ ಮಾಡಿ ಕರೆದೊಯ್ಯುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದರೂ ಇದುವರೆಗೂ ಯಾರನ್ನು ಬಂಧಿಸಿಲ್ಲ. ಇದು ಸಹಜವಾಗಿಯೇ ಗೋಗಳ್ಳರನ್ನು ಈ ಕೃತ್ಯ ಎಸಗಲು ಉತ್ತೇಜನ ನೀಡಿದಂತಾಗಿದೆ ಎನ್ನುತ್ತಾರೆ ಸಾರ್ವಜನಿಕರು. ಈ ಕೃತ್ಯವನ್ನು ಖಂಡಿಸಿ ಗೋರಕ್ಷಕ ಪಡೆಯವರು ಹೋರಾಟ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಗೋಗಳ್ಳರು ಗೋಗಳ್ಳತನ ಶಿರಸಿಯಲ್ಲಿ ಮುಂದುವರಿಸಿದ್ದಾರೆ ಎನ್ನುವುದಕ್ಕೆ ಇದೀಗ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕ ದೃಶ್ಯವೇ ಸಾಕ್ಷಿಯಾಗಿದೆ. ಇಲ್ಲಿ ಗೋಗಳ್ಳರು ನಿಲಿಕಣಿ ಬಳಿ ಗೋವಿನ ಕುತ್ತಿಗೆಗೆ ಹಗ್ಗ ಹಾಕಿ ಬಲವಂತದಿಂದ ಕರೆದುಕೊಂಡು ಹೋಗಿ ಒಂದು ವಾಹನದಲ್ಲಿ ತುಂಬಿ ಒಯ್ಯುತ್ತಿರುವ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಹಿಂದೂವಾದಿಗಳನ್ನು ಕೆರಳಿಸುವಂತೆ ಮಾಡಿದೆ. ಗೋರಕ್ಷಕ ಪಡೆಯವರಂತೂ ಕೆಂಡಾಮಂಡಲವಾಗಿದ್ದು ಕೂಡಲೇ ಆರೋಪಿಗಳನ್ನು ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕೆಂದು ಆಗ್ರಹಿಸುತ್ತಿದ್ದಾರೆ. ಶಿರಸಿ ನಗರದಲ್ಲಿ ಕಳೆದ ಮೂರು ದಿನಗಳಿಂದ ಮಳೆ ಬರುತ್ತಿರುವುದರಿಂದ ನಗರಕ್ಕೆ ಕುಡಿಯುವ ನೀರನ್ನು ಪೂರೈಸುವ ಮಾರಿಗದ್ದೆಯಲ್ಲಿ ಸಾಕಷ್ಟು ನೀರು ಸಂಗ್ರಹವಾಗಿದ್ದು, ಶಾಸಕರು ಸೇರಿದಂತೆ ನಗರಸಭೆಯವರು ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಈ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಸೇರಿದಂತೆ ಪೌರಾಯುಕ್ತರಾದ ಕಾಂತರಾಜ್ ಸೇರಿದಂತೆ ನಗರಸಭೆಯ ಇನ್ನಿತರ ಅಧಿಕಾರಿಗಳು ಹಾಗೂ ನಗರಸಭೆ ಸದಸ್ಯರು ಮಾರಿಗದ್ದೆಗೆ ತೆರಳಿ ಪರಿಶೀಲನೆ ನಡೆಸಿದರು.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one.
Herur ರಸ್ತೆಯಲ್ಲಿ ಮರ್ಲಮನೆಯಿಂದ ಸರ್ಕುಳಿಯವರೆಗಿನ ಕೇವಲ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ಈಗ ಪ್ರಯಾಣಿಕರಿಗೆ ಭಯ ಮೂಡಿಸುತ್ತಿದೆ. ಕಡಿದಾದ ಇಳಿಜಾರಿನ ರಸ್ತೆ, ಪಕ್ಕದಲ್ಲೇ ಬೃಹತ್ ಕೊರಕಲು ಬೈಕ್ ಕಾರ್ ಸವಾರರಿಗೆ ಯಮಸ್ವರೂಪಿಯಾಗಿ ಬದಲಾಗಿದೆ. ಹೌದು, ಸಿರ್ಸಿ ಹೇರೂರು ರಸ್ತೆ ದಿನವಿಡೀ ಸಹಸ್ರಾರು ವಾಹನಗಳು ಓಡಾಡುವ ಮುಖ್ಯ ರಸ್ತೆ. ಸಿರ್ಸಿ ಕುಮಟಾ ಮುಖ್ಯ ರಸ್ತೆಯ ಕೊಳಗಿ ಬಿಸಿನಿಂದ ಆರಂಭಗೊಳ್ಳುವ ಈ ಮಾರ್ಗ ಸಿದ್ದಾಪುರ ತಾಲೂಕಿನ ಗೋಳಿಮಕ್ಕಿಯವರೆಗೆ ಸಂಪರ್ಕ ಕಲ್ಪಿಸುತ್ತದೆ. ಈ ರಸ್ತೆ ಅಭಿವೃದ್ಧಿಗಾಗಿ ಹಿಂದಿನ ಶಾಸಕ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿಶೇಷ ಕಾಳಜಿ ತೋರಿದ್ದರು. ಈ ಮಾರ್ಗದ ಸಿರ್ಸಿ ತಾಲೂಕಿನ ಮರ್ಲುಮನೆ ಬಸ್ ನಿಲ್ದಾಣದವರೆಗೆ ರಸ್ತೆ ವಿಸ್ತರಣೆ ಮಾಡಿ ಹೊಸದಾಗಿ ಡಾಂಬರೀಕರಣ ಮಾಡಿದ್ದಾರೆ. ಅತ್ತ ಸಿದ್ದಾಪುರ ತಾಲೂಕು ವ್ಯಾಪ್ತಿಯಲ್ಲಿ ತಾಲೂಕಿನ ಗಡಿ ಸರ್ಕುಳಿಯವರೆಗೂ ರಸ್ತೆ ವಿಸ್ತರಣೆ ಮಾಡಿ ಡಾಂಬರೀಕರಣ ಮಾಡಿದ್ದಾರೆ. ಆದರೆ ಮರ್ಲಮನೆಯಿಂದ ಸರ್ಕುಳಿಯವರೆಗಿನ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಮಾತ್ರ ಅಭಿವೃದ್ಧಿಯಾಗದೆ ಇಲ್ಲಿನ ಸಂಚಾರ ಭಯ ಮೂಡಿಸುವಂತಿದೆ. ಇಕ್ಕೆಲಗಳಲ್ಲಿ ಜೀಡು ಬೆಳೆದು ರಸ್ತೆಯನ್ನು ನುಂಗಿದ್ದರೆ ಇನ್ನು ಆರಡಿ ರಸ್ತೆಯು ಎರಡು ಭಾಗದಲ್ಲಿ ಡಾಂಬರ್ ಕೊಚ್ಚಿ ಹೋಗಿ ರಸ್ತೆಗೂ ನೆಲಕ್ಕೂ ಒಂದು ಅಡಿ ಅಂತರ ಸೃಷ್ಟಿಸಿದೆ. ಸಣ್ಣ ಹೊಂಡಗಳು ನಿರ್ಲಕ್ಷ್ಯತನದ ಆಹಾರ ಪಡೆದು ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಪಾಪದ ಬೈಕ್ ಸವಾರರು ಬಸ್ ಬಂತೆಂದು ಪಕ್ಕಕ್ಕೆ ಸರಿದರೆ ಬೈಕ್ ಸಮೇತ ಚರಂಡಿಗೆ ಬಿದ್ದು ಆಸ್ಪತ್ರೆ ಸೇರಿಕೊಳ್ಳುತ್ತಿದ್ದಾರೆ. ಹೇರೂರು, ತಟ್ಟಿಕೈ, ಕೊಳಗಿಬೀಸ್ ಗ್ರಾಮಸ್ಥರೆಲ್ಲ ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ರಸ್ತೆ ಬಗ್ಗೆ ಲಕ್ಷ್ಯ ವಹಿಸುವವರೇ ಇಲ್ಲದ ಸ್ಥಿತಿಯಿಂದ ನೋವು ಅನುಭವಿಸುತ್ತಿದ್ದಾರೆ. ಮಳೆಗಾಲಕ್ಕೆ ಇನ್ನು ಕೆಲವೇ ಕೆಲವು ದಿನಗಳು ಬಾಕಿ ಇದ್ದು ರಸ್ತೆಯನ್ನು ತಾತ್ಕಾಲಿಕ ರಿಪೇರಿಯನ್ನಾದರೂ ಮಾಡಬಹುದು ಎಂಬ ನಿರೀಕ್ಷೆ ಹುಸಿಯಾಗಿದೆ. ಹೀಗಾಗಿ ಗ್ರಾಮಸ್ಥರೇ ದಿನಾಂಕ ನಿಗದಿಪಡಿಸಿಕೊಂಡು ತಾವೇ ರಸ್ತೆ ರಿಪೇರಿ ಮಾಡಿಕೊಂಡು ಬಡ ಬೈಕ್ ಸವಾರರ ರಕ್ಷಣೆಗೆ ನಿರ್ಧರಿಸಿದ್ದಾರೆ. ಸಿರ್ಸಿಯಲ್ಲಿ ಕಳೆದ ನಾಲ್ಕು ದಿನಗಳಿಂದ ಗುಡುಗು ಸಹಿತವಾಗಿ ಮಳೆ ಸುರಿಯುತ್ತಿದೆ. ಮಳೆಯೊಂದಿಗೆ ಬಂದ ಬಲವಾದ ಗಾಳಿಗೆ ಮರ ಸೇರಿದಂತೆ ವಿದ್ಯುತ್ ಕಂಬಗಳು ತಲೆಕೆಳಗಾಗಿ ಕೋಟಿಗೂ ಅಧಿಕ ಹಾನಿ ಸಂಭವಿಸಿದೆ. ಮೇ ಹದಿನಾಲ್ಕರಂದು ಗಾಳಿಯೊಂದಿಗೆ ಸುರಿದ ಭಾರೀ ಮಳೆಗೆ ನಿರ್ನಳ್ಳಿಯ ಸಿದ್ದಾರಾಮ್ ಹೆಗಡೆಯವರ ಮನೆಗೆ ಅಳವಡಿಸಲಾಗಿದ್ದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ತಗಡಿನ ಹೊದಿಕೆಗಳು ತೂರಿ ಹೋಗಿ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಹಾನಿ ಸಂಭವಿಸಿದ ಬಗ್ಗೆ ವರದಿ ತಡವಾಗಿ ಬೆಳಕಿಗೆ ಬಂದಿದೆ. ನಗರದ ಪ್ರಗತಿ ಪಥ ಫೌಂಡೇಶನ್ನ ಭಾಗವಾದ ಸತ್ಯಂ ಅಕಾಡೆಮಿ ಕೋಚಿಂಗ್ ಇನ್ಸ್ಟಿಟ್ಯೂಟಿನಲ್ಲಿ ಸಮನ್ವಯ ಎಂಬ ಶೀರ್ಷಿಕೆಯಡಿಯಲ್ಲಿ ಪಿಯು ಹಾಗೂ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳ ಪಾಲಕರ ಸಭೆಯನ್ನು ಆಯೋಜಿಸಲಾಗಿತ್ತು. ಬೇಸಿಗೆ ರಜಾ ಅವಧಿಯ ತರಗತಿಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳ ಪ್ರಗತಿಯ ಕುರಿತು ಚರ್ಚಿಸಲು ಪಾಲಕರನ್ನು ಆಹ್ವಾನಿಸಲಾಗಿತ್ತು. ಪಾಲಕರ ಸಭೆಯ ಉದ್ಘಾಟನೆಯ ನಂತರ ಮಾತನಾಡಿದ ಅಕಾಡೆಮಿಯ ನಿರ್ದೇಶಕರಾದ ಡಾಕ್ಟರ್ ಸತೀಶ್ ಕುಮಾರ್ ನಾಯ್ಕ್ ಅವರು, ಅಕಾಡೆಮಿಯ ಪಿಯು ವಿಭಾಗದಲ್ಲಿ ದ್ವಿತೀಯ ಪಿಯು ವಿಜ್ಞಾನ ವಿಭಾಗದ ಬೋರ್ಡ್ ಪರೀಕ್ಷೆ ಹಾಗೂ ಪ್ರೌಢಶಾಲಾ ವಿಭಾಗದಲ್ಲಿ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸ್ಟೇಟ್ ಮತ್ತು ಸಿಬಿಎಸ್ಇ ಪಠ್ಯಕ್ರಮಕ್ಕೆ ಬೇಕಾದ ತರಬೇತಿ ಹಮ್ಮಿಕೊಳ್ಳಲಾಗಿದ್ದು, ಇನ್ನು ಒಂದು ವಾರದಲ್ಲಿ ತರಗತಿಗಳು ಪೂರ್ಣಗೊಳ್ಳಲಿವೆ ಎಂದರು.
ಇಲ್ಲಿ ಪಿ ಯು ಸಿ ಕ್ಲಾಸ್ ನಡೀತಾ ಇತ್ತು, ಸೈಮಲ್ಟೇನಿಯಸ್ಲಿ ಇನ್ನೊಂದು ರೂಮಲ್ಲಿ ನೀಟ್ ಕ್ಲಾಸ್ ನಡೆಸ್ತಾ ಇದ್ವಿ ನಾವು ಒಂದು ತಿಂಗಳು. ಅದಕ್ಕೆ ಜಾಸ್ತಿ ಏನಂತಂದ್ರೆ ನಮ್ಮ ರಿಸೋರ್ಸ್ ಪರ್ಸನ್ ಜೊತೆಗೆ ಧಾರವಾಡದಿಂದ ರಿಸೋರ್ಸ್ ಪರ್ಸನ್ ಜಾಸ್ತಿ ಇನ್ವಾಲ್ವ್ ಮಾಡಿದ್ವಿ ನಾವು. ಕೆ ಸಿ ಟಿ ಧಾರವಾಡದಿಂದ ಟೀಚರ್ಸ್ ಬರ್ತಿದ್ರು ವೀಕೆಂಡ್ ಅಲ್ಲಿ ಅಥವಾ ಮಧ್ಯದಲ್ಲಿ. ಆ, ಬಹಳಷ್ಟು ಜನ, ಒಂದು ಏಳು ಜನ, I think six to seven resource person ಧಾರವಾಡದಿಂದ ಬಂದು ಹೋಗಿದ್ದಾರೆ ಬರೀ ಒಂದು ತಿಂಗಳಲ್ಲಿ. ಅವರು ಅಷ್ಟೆಲ್ಲ ಟೀಚ್ ಮಾಡಿ ಆದ ನಂತರ ಈಗ ಆಲ್ಮೋಸ್ಟ್ ರ್ಯಾಂಕಿಂಗ್ ಕೂಡ ಚಲೋ ಬರ್ತದೆ ಅನ್ನೋಂಥ ಒಂದು ನಿರೀಕ್ಷೆ ಕೂಡ ಇದೆ ನಮಗೆ. ಹಾಗಾಗಿ ನಿನ್ನೆ ನಾನು ಅರ್ಧ ಗಂಟೆ ಅಕಾಡೆಮಿಗೆ ಫೋನ್ ಮಾಡಿ ಫ್ರೆಂಡ್ ಜೊತೆ ಡಿಸ್ಕಸ್ ಮಾಡಿದ್ದೇನು, ಇವಾಗ ಅಂದ್ರೆ ಎಲ್ಲಿವರೆಗೆ ನಿಲ್ಬೋದು ಸಿ ಇ ಟಿ ರ್ಯಾಂಕಿಂಗು ಅಥವಾ ಅದಕ್ಕೆ ಅಥವಾ ಯಾವ course. Every day change, every year change ಆಗ್ತದೆ. ಒಂದೊಂದು ವರ್ಷ ನಾವು ನಾವು ಪ್ರಾರಂಭದಲ್ಲಿ ನಾವು ಅಕಾಡೆಮಿ ಸ್ಟಾರ್ಟ್ ಮಾಡಿದಾಗ ಕಂಪ್ಯೂಟರ್ ಸೈನ್ಸ್ಗೆ ತುಂಬಾ ವ್ಯಾಲ್ಯೂ ಇತ್ತು, ಅವಾಗ ಅದನ್ನೇ ನಾವು ಹೇಳಿದ್ವಿ. ಬಟ್ ಈಗ ಅದನ್ನ ಹೇಳಲಿಕ್ಕಾಗಲ್ಲ, ಈಗ ಚೇಂಜ್ ಆಗಿದೆ. ಈಗ ಬಹಳಷ್ಟು ಬೇರೆ ಬೇರೆ ಕೋರ್ಸ್ಗಳು ಪರ್ಟಿಕ್ಯುಲರ್ಲಿ ಇಂಜಿನಿಯರಿಂಗ್ ಫೀಲ್ಡ್ ಅಲ್ಲಿ ಇಂಟ್ರೊಡ್ಯೂಸ್ ಆಗಿದೆ. ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದೇನೆ. ಅದ್ರ ಅಕಾರ್ಡಿಂಗ್ಲಿ ನಾನು ಸ್ಟೂಡೆಂಟ್ಸ್ಗೆ ಗೈಡ್ ಮಾಡ್ತಾ ಇದ್ದೇನೆ. ಸೊ ಇದು ಆ, ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ ಅಕಾಡೆಮಿ ಕಡೆಯಿಂದ ನಾವು ಮಾಡ್ತಾ ಇರೋದು ಬಿಟ್ರೆ ಸಿಲೆಬಸ್ ಕಂಪ್ಲೀಷನ್ ಇದು ಇದು ಸಹಜ. ಇದು ಅಕಾಡೆಮಿಕ್ ಒಂದು ಪ್ರೋಟೋಕಾಲ್ ಬೇರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.